ನಮಸ್ತೆ ಅರವಿಂದ್ ಸರ್ ಅವರೇ. ನಮ್ಮ ಈ ಅರಕೇರಿ ಗ್ರಾಮದ ಒಂದು ಪ್ರತಿಷ್ಠಿತವಾದಂಥ ಒಂದು ದೇವತೆ ಅಂದರೆ ನಮಗೆ ಹೊನ್ನಮ್ಮ ದೇವಿ. ಈ ಹೊನ್ನಮ್ಮ ದೇವಿಯ ಒಂದು ದೇವಸ್ಥಾನ ಏನು ಗಿರಿ ಮೇಲೆ ಇರೋದು, ತಲತಲಾಂತರದಿಂದ ಬಂದಿರುವಂಥ ಒಂದು ದೇವಸ್ಥಾನ ಇದು. ನಮಗೆ ಭಾಳಷ್ಟು ನಮ್ಮನ್ನೆಲ್ಲ ಕಾಯ್ತಿರುವಂಥ ದೇವರು. ಹಾಗಾಗಿ ಇದು ನಮಗೆ ಮುಜರಾಯಿ ಇಲಾಖೆಗೆ ಸೇರಿದರೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನಮ್ಮ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಇವತ್ತಿನ ಒಂದು ಈ ಅಭಿವೃದ್ಧಿ ಮತ್ತು ಈ ಒಂದು ಪೂಜಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇರುವಂಥದ್ದು ಈ ನಮ್ಮ ಗ್ರಾಮಸ್ಥರೇ ತಮ್ಮ ತಮ್ಮ ಒಳಗಿರುವಂಥ ಎಲ್ಲ ಅನುದಾನಗಳನ್ನು ಧನ ಸಹಾಯನ ಮಾಡಿಕೊಂಡು ಮಾಡಿರುವಂಥದ್ದು. ಇಷ್ಟರ ಮಟ್ಟಿಗೆ ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಅದಲ್ಲದೆ ಇನ್ನೂ ಸರ್ಕಾರಕ್ಕೆ ಏನಾದ್ರು ಒಂದು ಈ ಒಂದು ದೇವಸ್ಥಾನ ಮುಜರಾಯಿ ಇಲಾಖೆ ಸೇರಿದರೆ ಇನ್ನೂ ಅಭಿವೃದ್ಧಿ ಆಗಲಿಕ್ಕೆ ಮತ್ತು ಇನ್ನೂ ತುಂಬ ಅನುದಾನಗಳನ್ನು ತಂದು ನಮ್ಮ ದೇವರ ಒಂದು ಇದನ್ನು ಪ್ರಚಾರ ಮಾಡಲಿಕ್ಕೆ ಮತ್ತು ನಮ್ಮ ಇಡೀ ಹೊನ್ನಾಳಿ ಮತ್ತು ದಾವಣಗೆರೆ ಜಿಲ್ಲೆ, ಇಡೀ ರಾಜ್ಯಾದ್ಯಂತ ಒಂದು ಅತ್ಯುತ್ತಮವಾದಂಥ ದೇವಸ್ಥಾನವನ್ನಾಗಿ ಪರಿಗಣನೆ ಮಾಡಲಿಕ್ಕೆ ಅನುಕೂಲ ಆಗುವಂಥ ಒಂದು ದೇವತೆ ಆಗುತ್ತೆ ಅನ್ನೋದು ನಮ್ಮ ಒಂದು ಆಶಯ ಆಗಿದೆ.
ತಾಲೂಕು ಮಟ್ಟದ ಅಧಿಕಾರಿ ತಹಸೀಲ್ದಾರ್ ಆಗಲಿ, ಉಪ ಅಂದ್ರೆ ಉಪ ಅಧಿಕಾರಿಗಳಾಗಿ AC ಅವರು ಏನಿದ್ದಾರೆ, ಭಕ್ತರಾಗಿ ಅವ್ರಿಗೇನಾರ ತಿಳಿಸ್ಬೋದಾ ಅಂತ ಹೇಳಿ ಬೇಗನೆ ಮಾಡುವಂಥದ್ದು ಆಗಲಿ ಅಂತ ಹೇಳಿ.
ವಿಭಾಗಾಧಿಕಾರಿ. ಸೊ ನಮ್ಮ ಈ ಒಂದು ತಾಲೂಕಿನ ಒಂದು ತಾಲೂಕು ದಂಡಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು ಸಹ ಈ ಒಂದು ದೇವಸ್ಥಾನದ ಒಂದು ವಿಚಾರವಾಗಿ ಮಾಹಿತಿಯನ್ನು ಪಡ್ಕೊಂಡು ಅದನ್ನು ಮೇಲಿನ ಅಧಿಕಾರಿಗಳಿಗೆ, ನಮ್ಮ ಮುಜರಾಯಿ ಇಲಾಖೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿದರೆ ತುಂಬ ಸಹಾಯ ಆಗುತ್ತೆ. ಅವರು ಸಹ ಒಂದು ಸಲ ಇದಕ್ಕೆ ಸಂದರ್ಶನ ನೀಡಿ, ಅದನ್ನು ಒಂದು ಭೇಟಿ ನೀಡಿ, ದೇವರ ಒಂದು ಆಶೀರ್ವಾದನ ಪಡ್ಕೊಂಡು ಆ ಒಂದು ಮಾಹಿತಿಯನ್ನು ಪಡೆದು ಮುಂದಿನ ಹಂತಗಳಲ್ಲಿ ತಲುಪಿಸುವಂಥ ವ್ಯವಸ್ಥೆ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ಈ ಹಿಂದೆ ಇದ್ದಂಥ ನಮ್ಮ ತಿರುಪತಿ ಪಾಟೀಲ್ ಸರ್ ಅವರು ಆಗಿರ್ಬೋದು, ಹುಲ್ಮನಿ ತಿಮ್ಮಣ್ಣ ಸರ್ ಆಗಿರ್ಬೋದು, AC ಅವರು ಇದರ ಬಗ್ಗೆ ಆಲ್ರೆಡಿ ಅವರು ಮಾತಾಡಿದರು. ಸೊ ಈಗ ಹೊಸದಾಗಿ ಬಂದಿರುವಂಥ ನಮ್ಮ AC ಸಾಹೇಬರಾದಂಥ ಅಭಿಷೇಕ್ ಸರ್ ಅವರು ಮತ್ತು ಹಾಗೆ ಈಗಿರುವಂತಹ ಪುರಂದರ್ ಸರ್ ಅವರು, ಸೊ ಅವರು ಒಂದು ಸಲ ಈ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿ, ಸೊ ಇದರ ಒಂದು ಮಾಹಿತಿಯನ್ನು ಪಡೆದು, ಯಾಕೆಂದರೆ ಇದು ಈಗಿನದಲ್ಲ, ಸೊ ತುಂಬ ನಮಗೆ ನಮ್ಮ ಅನಾದಿ ಕಾಲದಿಂದ ಇರುವಂಥ ಒಂದು ದೇವರಾಗಿರುವಂಥದ್ದು. ಅದರಲ್ಲೂ ನಮ್ಮನ್ನೆಲ್ಲರನ್ನೂ ಕಾಯ್ತಿರುವಂಥ ದೇವಸ್ಥಾನ ಇದು, ದೇವರಿದು. ಸೊ ಇವತ್ತಿಗೂ ಸಹ ನಮಗೆ ಒಂದು ನಾವೆಲ್ಲ ಚೆನ್ನಾಗಿದ್ದೀವಿ ಅಂದರೆ ಆ ದೇವತೆಯ ಒಂದು ಆಶೀರ್ವಾದ ಅಂದ್ಕೊಂಡಿದ್ದೀವಿ. ಹಾಗಾಗಿ ಆ ಒಂದು ಅಭಿವೃದ್ಧಿಗಾಗಿ ಅವರೆಲ್ಲರೂ ಸಹಾಯ ಮಾಡಿದರೆ ಅಧಿಕಾರಿಗಳು ನಮಗೂ ಸಹ ಒಂದು ಎಲ್ಪ್ ಆಗುತ್ತೆ, ನಮ್ಮ ಗ್ರಾಮಕ್ಕೆ ಒಂದು ಎಲ್ಪ್ ಆಗುತ್ತೆ.
ತಾಲೂಕಿನ ಶಾಸಕರಾದ DG ಶಾಂತನಗೌಡರು ಪ್ರವಾಸೋದ್ಯಮ ಇಲಾಖೆಗೆ ಸೇರಿಸಿದ್ದಾರೆ ಅಂತ ಹೇಳಿ ಇಲ್ಲಿನ ಭಕ್ತರು ಮಾತಾಡ್ತಾ ಇದ್ರು. ಅದಕ್ಕೆ 2 ಕೋಟಿ ಅಥವಾ 2.5 ಕೋಟಿ ಅನುದಾನವನ್ನು ತಗೊಂಬಂದು ಡೆವಲಪ್ ಮಾಡುವಂಥದ್ದನ್ನ ಮಾಡ್ತಾ ಇದಾರೆ ಅಂತ ಕೇಳ್ಪಟ್ಟಿದ್ದೇನೆ ಸರ್. ಅದ್ರ ಬಗ್ಗೆ ಏನಾದ್ರು ತಮಗೇನಾದ್ರು ಗಮನಕ್ಕಿದೆಯಾ ಅಂತ?
ಖಂಡಿತ ಇದೆ. ಈಗಾಗಲೇ ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಸಹ ಶಾಸಕರಿಗೆ ಒಂದು ಮನವಿ ಕೊಟ್ಟ ಮೇಲೆ ಅವರು ಸಹ, ಶಾಸಕರು ಸಹ ಈ ಒಂದು ಅಭಿವೃದ್ಧಿ ಕಾರ್ಯಕ್ಕಾಗಿ ಒಂದು ಕೈ ಜೋಡಿಸಿ ಅವರ ಅನುದಾನದಿಂದ ಮೇಲಂತದಿಂದ ನಮಗೆ ಏನಾಗಬೇಕು ಅದನ್ನೆಲ್ಲವರು ಸಹಾಯ ಮಾಡಿಕೊಡ್ತೀನಿ ಅಂತ ಇಲ್ಲಿ ಗ್ರಾಮಸ್ಥರು ಎಲ್ಲರಿಗೂ ಸಹ ಭರವಸೆ ಕೊಟ್ಟು, ಅವರು ಸಹ ಈ ಒಂದು ಅಭಿವೃದ್ಧಿ ಕಾರ್ಯಕ್ಕೆ 2.5 ಕೋಟಿ ಸಹಾಯಧನವನ್ನು ಮಾಡಲು ಒಂದು ಲೆಟರನ್ನು ಸಹ ಪತ್ರವನ್ನು ಮಾಡಿದ್ದಾರೆ. ಸೊ ಅದು ಒಂದು ವರ್ಕ್ ಆರ್ಡರ್ ಸಿಕ್ಕ ಮೇಲೆ ಅದು ನಮಗೆ ಗೊತ್ತಾಗುತ್ತೆ ಅದರ ಒಂದು ಇದು. ಸೊ ಅದಕ್ಕೆ ತುಂಬ ಸಹಾಯ ಮಾಡಿರೋದು ನಮಗೆಲ್ಲ ಗೊತ್ತಾಗ್ತಾ ಇದೆ.
ತಕ್ಷಣವೇ ಮುಜರಾಯಿ ಇಲಾಖೆಗೆ ಈ ದೇವಸ್ಥಾನ ಸೇರಿಸ್ಬೇಕು ಅನ್ನೋದು ತಮ್ಮಗಳ ವಾದ ಏನಾಗಿದೆ ಅಂತ?
ಖಂಡಿತ ಮುಜರಾಯಿ ಇಲಾಖೆಗೆ ಸೇರಿಸಿದ್ದೇ ಆದರೆ ನಮ್ಮ ಒಂದು ಈ ದೇವಸ್ಥಾನ ತುಂಬ ಅಭಿವೃದ್ಧಿ ಆಗುತ್ತೆ. ಯಾಕೆಂದರೆ ನಮ್ಮ ಗ್ರಾಮಸ್ಥರು ನಾವು ಹಾಕುವಂಥ ಒಂದು ಇದು ವರ್ಷ ವರ್ಷ ಅಭಿವೃದ್ಧಿ ಆಗೋದಕ್ಕಿಂತ ಪ್ರಥಮವಾಗಿ ಅತ್ಯುತ್ತಮವಾದಂಥ ಒಂದು ಅಭಿವೃದ್ಧಿಯನ್ನು ಕಾಣಿಸುವಂಥ ವ್ಯವಸ್ಥೆ. ಅದರಲ್ಲೂ ಈ ನಮ್ಮ ಈ ಹಂತದಿಂದ ಮೇಲೆ ನಮ್ಮ ದೇವಸ್ಥಾನದ ಇದಕ್ಕೆ ಹೋಗೋತ್ತಿಗೆ ಹೆಚ್ಚು ಕಮ್ಮಿ ಒಂದು 500ರಿಂದ 600 ಅಡಿ ಎತ್ತರದ ಒಂದು ಗುಡ್ಡ ಆಗಿರೋದ್ರಿಂದ, ಸೊ ಅದಕ್ಕೆ ಮೆಟ್ಲಿಂಗ್ ವ್ಯವಸ್ಥೆ ಆಗಿರ್ಬೋದು ಅಥವಾ ಸ್ಟ್ರಿಪ್ಸಲ್ಲಿ ಇರೋ ಕಂಬಿಗಳಿರ್ಬೋದು, ಅವನ್ನೆಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಇಲ್ಲಿ ಹೋಗಿ ಬರುವಂಥ ದೇವರುಗಳಿಗೆ, ಹೋಗಿ ಬರುವಂಥ ಒಂದು ಎಲ್ಲ ಜನಗಳಿಗೆ, ಭಕ್ತಾದಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ಎಷ್ಟೋ ಜನಗಳು ಬಂದಂಥವರು, ಹತ್ತಕ್ಕಾಗದೇ ಇರುವಂಥವ್ರು, ವೆಹಿಕಲನ್ನು ತಗೊಂಡು ಹೋಗೋಕ್ಕಾಗದೇ ಇರುವಂಥವ್ರು ಇಲ್ಲೇ ನಿಂತ್ಕೊಂಡು ಇಲ್ಲೇ ಕೈ ಮುಗಿದು ಹೋಗುವಂಥ ವ್ಯವಸ್ಥೆ ಆಗ್ತಿರೋದ್ರಿಂದ, ಸೊ ಅಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ಸೊ ಅನುಕೂಲ ಆಗುತ್ತೆ. ಭಕ್ತಾದಿಗಳಿಗೂ ಸಹ ತುಂಬ ಅನುಕೂಲ ಆಗುವಂಥ ಒಂದು ದೇವಸ್ಥಾನ ಆಗುತ್ತೆ ಅಂತ ನನ್ನ ಒಂದು ಭಾವನೆ. ನಮಸ್ತೆ.